Hi, welcome back to our channel Shree Nilaya SSPN. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಯಾವಾಗಲೂ ಒಂದೇ ಥರ ಚಟ್ನಿ ಮಾಡೋಕ್ಕೆ ಬೋರಾಗಿದ್ದರೆ ಒಮ್ಮೆ ಈ ಥರ ಟ್ರೈ ಮಾಡಿ. ಮೊದಲಿಗೆ ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಕಡಲೆಬೇಳೆ ಇದೆಯಲ್ಲ, ಅದನ್ನು ಒಂದು ಸ್ವಲ್ಪ ಘಮ ಬರೋ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಘಮ ಬಂದು ಒಂದು ಸ್ವಲ್ಪ ಲೈಟಾಗಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಫುಲ್ ಸೀದಿಸ್ಬೇಡ್ರಿ, ಕಲರ್ ಕೂಡ ಚೇಂಜ್ ಆಗೋ ತನಕ ಹುರ್ಕೊಂಡಾದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ರಿ. ಒಂದು ಲೈಟ್ ಬ್ರೌನ್, ಅಂದರೆ ಫುಲ್ ಸೀದಿಸ್ಬಾರ್ದು, ಆ ಘಮನೇ ಬೇರೆ ಬರುತ್ತೆ. ಅದಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ರಿ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕಷ್ಟು ಖಾರಕ್ಕೆ ಹಾಕ್ಕೊಳ್ರಿ. ಆಮೇಲೆ ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾವಾಗಲೂ ಗ್ರೀನ್ ಚಟ್ನಿ, ರೆಡ್ ಚಟ್ನಿ ಮಾಡ್ತಾನೇ ಇರ್ತೀವಿ. ಒಮ್ಮೆ ಈ ಥರ ಬೇರೆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ ಹುಳಿ ಪೀಸ್ ಪೀಸ್ ಮಾಡ್ಕೊಂಡಿದ್ದೆ, ಅದು ಪುದೀನ, ಆಮೇಲೆ ಒಂದೇ ಒಂದು ಕರಿಬೇವು ಯಾರು ತಿನ್ನಲ್ಲ ನೋಡಿರಿ, ಅದು ದೇಹಕ್ಕೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಯಾವಾಗಲೂ ಚಟ್ನಿ ಮಾಡಿದ್ರು ನಾನು ಒಂದೆರಡು ಎಲೆ ಚಟ್ನಿಗೆ ಹಾಕಿ ಹಾಕ್ತೀನಿ. ಅದು ಮಾಮೂಲಿ ಗ್ರೀನ್ ಚಟ್ನಿ ಆದರೂ ರೆಡ್ ಚಟ್ನಿ ಆದರೂ ಒಂದೆರಡು ಎಲೆ ಒಳ್ಳೆಯದಂತೆ, ಹಾಗಾಗಿ ಅದನ್ನು ಹಾಕ್ತೀನಿ. ಸ್ವಲ್ಪ ಕಡಲೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಫಸ್ಟು ಹಾಗೆ ನೀರು ಹಾಕ್ದಂಗೆ ಒಂದೆರಡು ರೌಂಡ್ ಓಡಿಸಿ, ಯಾಕಂದರೆ ಒಣಮೆಣ್ಸಿನ್ಕಾಯಿ ಫ್ರೈ ಮಾಡಿರ್ತೀವಿ, ಆದರೂ ಅದು ಒಂದೊಂದು ಸತಿ ರುಬ್ಬೋದಿಲ್ಲ. ಹಂಗಾಗಿ ಒಂದೆರಡು ರೌಂಡ್ ನೀರು ಹಾಕ್ದಂಗೆ ಹೊಡೆದ್ಬಿಟ್ಟು ಆಮೇಲೆ ನೀರು ಹಾಕ್ಬಿಟ್ಟು ನುಣ್ಣಗೆ ನಿಮ್ಗೆ ಎಷ್ಟು ತೆಳುಗೆ ಬೇಕು ತೆಳುಗೆ, ಇಲ್ಲ ಗಟ್ಟಿಗೆ ಬೇಕು ಗಟ್ಟಿಗೆ, ಹಾಗೆ ರುಬ್ಬಿ ಮಾಡಿದ್ರೆ ಸೂಪರಾಗಿರೋ ಡಿಫ್ರೆಂಟ್ ಟೈಪಲ್ಲಿ ಒಂದು ಚಟ್ನಿ ರೆಡಿ. ದೋಸೆಗೆ, ಚಪಾತಿಗೆ ಸೂಪರ್ ಕಾಂಬಿನೇಷನ್. Thank you.